ವಾಲ್ಮೀಕಿ ಅವರಿಗೆ, ಆದಿಷ್ಟ ಪಾಣಿಗೆ ಕುರುಬ ಸಮಾಜವನ್ನು ಸೇರುತ್ತಿರುವ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ. ವಾಲ್ಮೀಕಿ ಸಮಾಜಕ್ಕೆ ಕುರುಬ ಸಮಾಜವನ್ನು ಸೇರುತ್ತಿರುವ ಸಿದ್ದರಾಮಯ್ಯನವರಿಗೆ ಅಯ್ಯ, ಬೇಕೇ ಬೇಕು ರಕ್ತವನ್ನು
ಒಡೆದು ಆಳುತ್ತಿರುವ ಸಿದ್ದರಾಮಯ್ಯನವರಿಗೆ.
ಪರಿಶಿಷ್ಟ ಪಂಗಡ ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರಿಗೆ. ಮಹರ್ಷಿ ವಾಲ್ಮೀಕಿ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಜೈ ವಾಲ್ಮೀಕಿ. ವಾಲ್ಮೀಕಿಯನ್ನ ಬದಲಿಗೆ ನಾವು ಇವತ್ತಿನ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಸಮಾಜ ಎಲ್ಲ ಗದಗ ತಾಲೂಕಿನ ಮುಖ್ಯಮಂತ್ರಿಗಳವರಿಗೆ ನಮ್ಮ ವಾಲ್ಮೀಕಿ ಸಮಾಜವನ್ನು ನೀವು ಅಲಗಾಡ್ಸಕ್ ಹೋಗ್ಬೇಡ್ರಿ. ನಮ್ಮ ರಾಜ್ಯಾದ್ಯಂತ ಇವತ್ತು ನಾವು ಶಾಂತಿವಾಗಿ ನಾವು ಪ್ರತಿಭಟನೆ ಮಾಡಿ ನಾವು ಮನವಿಯನ್ನು ಕೊಡ್ತಾ ಇದೀವಿ. ಮುಂದಿನ ದಿನಮಾನದಲ್ಲಿ ಈ ರಾಜ್ಯದಲ್ಲಿ ನಾವು ನೀವೇನಾದ್ರು ಮಾಡಿ, ನೀವೇನಾದ್ರು ಕುರುಬ ಸಮಾಜವನ್ನು ಅನನ್ಯ ಜಾತಿಯನ್ನು ಸೇರಿಸದ ಕಾರಣ ಆಗಿದ್ದ ಕಾರಣ ನಿಮ್ಮ ಉಗ್ರ ಹೋರಾಟವನ್ನು, ಈ ರಕ್ತವನ್ನು ಚೆಲ್ಲುತ್ತೀವಿ. ನಾವು ಮುಂದಿನ ದಿನಮಾನದಲ್ಲಿ ನಿಮಗೆ ಎಚ್ಚರಿಕೆ ಕೊಡ್ತೀವಿ. ದಯಮಾಡಿ ಈ ದಲಿತರಿಗೆ ಅನ್ಯಾಯ ಮಾಡ್ಕೋಬೇಡ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾವು ಸಾಂಕೇತಿಕವಾಗಿ ಮಾನ್ಯ ಜಿಲ್ಲಾಧಿಕಾರಿ ಮನವಿ ಮಾಡ್ತೀವಿ. ಬೋಲೋ ಭಾರತ್ ಮಾತಾ ಕಿ.